ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ನೆಚ್ಚಿನ yathish kannadiga. ಇವತ್ತು ಶುಕ್ರವಾರ, ಡ್ಯೂಟಿ ರಜಾ ಐತೆ ಇವತ್ತು. ಇವತ್ತು ನಾನು ಬೆಳಗ್ಗೆಯಿಂದ ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು, ಬ್ಯಾಂಕ್ ಕೆಲ್ಸಕ್ಕೆ ಹೋಗಿ ಬಂದೆ, ರೆಸ್ಟ್ ಮಾಡಿದೆ. ಯಾಕೊಂದು ಸ್ವಲ್ಪ ಮೈ ಹುಷಾರಿಲ್ಲ, ಚಳಿ ಜ್ವರ ಥರ ಫೀಲು, ಅದಕ್ಕೆ ರೆಸ್ಟ್ ಮಾಡಿದೆ. ಇವಾಗ ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಯಾರ ಜೊತೆ ಯಾರ ಜೊತೆ ನನ್ನ ಅರ್ಧಾಂಗಿ ಜೊತೆ.
ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಕಳೆಲಿ ಅದು ಅಲ್ಲಿ ಮುಂದೆ ಬೋರ್ಡ್ ಮುಂದೆ ಬೋರ್ಡ್ ಹಂಗೆ ಹಂಗೆ. ಗೈಸ್ ನೋಡಿ, ಇದೆ ಎತ್ತೋ ಬಸವಣ್ಣ ಅಂತ ಹೇಳಿ, ಎತ್ತೋ ಬಸವಣ್ಣ ಟೆಂಪಲ್, ಎತ್ತೋ ಬಸವಣ್ಣ ದೇವಸ್ಥಾನ. ಆಮೇಲೆ ವಿಘ್ನೇಶ್ವರ ಐತೆ, ಪಾರ್ವತಿ ದೇವಿ ಇದೆ, ಜಗದ್ಗುರು ರೇವಣ ಜಗದ್ಗುರು ರೇವಣ ಸಿದ್ದೇಶ್ವರ ಸ್ವಾಮಿನೂ ಇದೆ. ಇದು ಎಂಟ್ರೆನ್ಸು ನೋಡಿ, ಇದು ದೇವಸ್ಥಾನ ನೋಡಿ. ನನ್ನ ಅರ್ಧಾಂಗಿ ಅಲ್ಲಿ ಕೂತಿದ್ದಾಳೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ದೇವಸ್ಥಾನ ಯಾಕೆ ನಂಗೆ ತುಂಬ ಇಷ್ಟ ಆಗುತ್ತೆ ಅಂದರೆ, ನನಗೆ ಯಾವಾಗಲೇ ಎಷ್ಟೇ ಖುಷಿ ಆಗಲಿ ಇಲ್ಲ ಎಷ್ಟೇ ಮನ್ಸಿಗೆ ಬೇಜಾರಾದಾಗ ಈ ದೇವಸ್ಥಾನ ಹತ್ರ ಬಂದು ಒಂದು ಹತ್ತು ನಿಮಿಷ ಕೂತು ಹೋದರೆ ಏನೋ ಒಂಥರ ನನಗೆ ಮನಸ್ಸಿಗೆ ಸಮಾಧಾನ. ಅದಕ್ಕೋಸ್ಕರ ಈ ದೇವಸ್ಥಾನ ಅಂದರೆ ನನಗೆ ತುಂಬ ಇಷ್ಟ. ಯಾವಾಗಾದ್ರು ಬೇಜಾರಾಗಲಿ ಖುಷಿ ಆಗಲಿ ಈ ದೇವಸ್ಥಾನಕ್ಕೆ ಬಂದು ಕೂತಿದ್ದು ಸ್ವಲ್ಪ ಹೊತ್ತು ಹೋಗ್ತೀನಿ. ಆವಾಗ ನನ್ನ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ. ಗೈಸ್ ಫೈನಲಿ ಮನೆಗೆ ಬಂದಿದ್ದಾಯಿತು. ದೇವಸ್ಥಾನಕ್ಕೆ ಹೋದೋ, ದೇವಸ್ಥಾನದಿಂದ ಅಲ್ಲಿಂದ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಮೀಟ್ ಮಾಡೋಕ್ಕೆ ನಮ್ಮ ಫ್ರೆಂಡ್ ಹೋಟ್ಲ್ ಹತ್ರ ಹೋಗಿದ್ದು. ನಮ್ಮ ಫ್ರೆಂಡು ತುಂಬ ದಿವಸದಿಂದ ಕರಿತಾ ಇದ್ದ, ಬಾ ಮದುವೆಗೆ ಬರೋಕ್ಕಾಗಲಿಲ್ಲ, ಬಾ ನಿಮ್ಮ ಮಿಸ್ಸಸ್ ಕರ್ಕೊಬಾ ಜೊತೇಲಿ ಅಂತಂದ. ಇವತ್ತು ಕಾಲ ಕೂಡ ಬಂತು, ಇವತ್ತು ಹೋಗಿದ್ದು. ಅಂದರೆ ತುಂಬ ಖುಷಿ ಆಯಿತು ನನ್ನ ಫ್ರೆಂಡನ್ನ ಮೀಟ್ ಮಾಡಿ. ತುಂಬ ತುಂಬಾ ಖುಷಿ ಆಯಿತು, ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಖುಷಿ ಆಯಿತು. ಅವ್ರ ಫೋಟೋ ಎಲ್ಲ ಹಾಕ್ತೀನಿ ನೋಡಿ. ಆಮೇಲೆ ನಾನು ಅವರು ತು ಸುಮಾರು ಒಂದು ಒಂದು ಒಂದೂವರೆ ವರ್ಷ ಅಷ್ಟೇ ಜೊತೆಲಿದ್ದಿದ್ದು. ತುಂಬ ಖುಷಿನೇ ಆಯಿತು ಇವತ್ತು. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ಆದ್ದರಿಂದ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಫೈನಲಿ ಮಾತಾಡ್ಸ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಬಂದು.
ಇವತ್ತು ಭಾನುವಾರ, ಎಲ್ಲರೂ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದೀರಾ. ನಾವು ಸಾಯಂಕಾಲ ಐದು ಗಂಟೆಗೆ ಹೊರಟಿದೀವಿ. ಎಲ್ಲಿ ಹೊರಟಿದೀವಿ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಗೈಸ್, ನೆಲಮಂಗ್ಲ ಸಿಟಿ ಒಳಗಡೆ ಬಂದಿದ್ದೀವಿ. ಏನಾದ್ರು ತಿನ್ನಕ್ಕೆ ತಗೊಳ್ಳೋಣ ಅಂತ ಸಿಟಿ ಒಳಗಡೆ ಬಂದು ನಮ್ಮ ಮಿಸ್ಸಸ್ ನೋಡ್ರೆ ಪಾನಿಪುರಿ ತಿನ್ಬೇಕು ಅಂದ್ರು.
ನನ್ ಮೇಲೆ ಹೇಳ್ಬಿಡು, ನಾನ್ ಕೇಳ್ದೆ ನಿನ್ನ ಈಗ ಅದನ್ನೇ ಹಾಕ್ತೀನಿ ಹೇಳು.
ಮಾಡು ಬಿಡಿ,
ನನ್ ಮೇಲೆ ಅಂತ ಸುಳ್ಳು ಹೇಳ್ತಾರೆ ಇವ್ರು ತಿನ್ನೋ ಆಸೆ ಇಟ್ಕೊಂಡು.
ಇಲ್ಲ ಐತ್ ಬ್ಲೂಟೂತ್.
ಮಾತಾಡಕ್ ಬರುತ್ತೆ
ನಮ್ಮ ಮಗುನ ಚೂರಿ ಕರ್ಕೊಂಡ್ಬರಲ್ಲ ಮರೆಯ.
ನೋಡಿ ಗಾಯ್ಸ್, ನೆಲಮಂಗ್ಲ ಫುಲ್ ಟ್ರಾಫಿಕ್ಕು.
ಹಳೆ ಶಿವಗಂಗೆ ರೂಟು, ಎಣ್ಣಿಗೆರೆ ಗ್ರಾಮ. ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾ ಇದೀವಿ. ನಮ್ಮ ಅಕ್ಕನ ಮಕ್ಳಿಗೆ ಗೋಬಿ ಪಾನಿಪುರಿ ಎಲ್ಲ ತಗೊಂಡಿದೀನಿ. ನಮ್ಮ ಅತ್ತೆ ಮಕ್ಳುನು, ಅತ್ತೆ ಅತ್ತೆ ಮಗಳೂನು ಬಂದವ್ರೆ. ನೋಡೋಣ ಅವರು ಹೋಗೋದು ರಿಯಾಕ್ಷನ್ ಹೆಂಗಿರುತ್ತೆ ನಮ್ಮನ್ನ ನೋಡಿ ನೋಡೋಣ. ಇದು ನೋಡಿ ಊರ್ ದೇವಸ್ಥಾನ, ಗ್ರಾಮ ದೇವತೆ. ಇದು ಹಳ್ಳಿ ಮರ, ಅಶ್ವತ್ಥ ಕಟ್ಟೆ ಅಂತಾರೆ ನೋಡಿ.
ಯಾಕ್ರಕ್ಕ
ಅದೆಲ್ಲ ಯಾವ ತೊಳ್ಕೊಂಡ್ಬಂದಿದ್ರು.
ನಿನ್ನ ಮುಖ ಮುಚ್ಕೊಂಡ್ಬಿಟ್ಲು.
ಅಯ್ಯೋ, ನಾನು ಆಗಲೇ ತೋರಿಸ್ತೀನಿ ಬಿಡು ನಿನ್ನ ಒಂದು ವಿಡಿಯೋದಲ್ಲಿ.
ಬಾಯ್ ಬಾಯ್.
ಅವ್ರು ಫೋನ್ ಮಾಡಕತ್ತೀನಿ ಯಾಕೆ?
ಗೈಸ್ ನೋಡಿ, ನಮ್ಮ ಅತ್ತೆ, ನಮ್ಮ ಅಕ್ಕ, ನಮ್ಮ ಅತ್ತೆ ಮಗಳು, ನಮ್ಮ ಅಕ್ಕನ ಮಕ್ಕಳು
ಇಡ್ಲಿ ತೆಗಿ.
ಎಲ್ಲಾರು ಇದ್ದಾರೆ. ಪಾನಿಪುರಿ, ಗೋಬಿ ಎಲ್ಲಾರು ತಿಂತಾವ್ರೆ. ಹೆಂಗಿದೆ ಟೇಸ್ಟ್ ಎಲ್ಲಾರು ಹೇಳಿ.
ಆಕ್ಚುಲಿ ಖಾಲಿ ಆಗೋಯ್ತು ಇವಾಗ ಸ್ಟಾರ್ಟ್ ಮಾಡ್ರು, ಮರ್ತ್ಬಿಟ್ಟಿದ್ರು.
ನಮ್ಮ ಅಕ್ಕನ ಮಗಳು ಚಿಕ್ಕವಳು, ಬರೀ ಮಾತು, ಓದಲ್ಲ.
ಹೊಟ್ಟೆ ನೋವು ಬರ್ತದೆ.
ಬರೀ ಓದು ಅಂದ್ರೆ ಹೊಟ್ಟೆ ಬರ್ತದೆ ಅಂತಾಳೆ. ಆಯ್ತಾ?
ನಾನೇ ಸರ್ವರು.
ಹ್ಮ್
ಒಂದು.
ಗೈಸ್, ಇವತ್ತು ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗ್ಗೆ ಐದುವರೆಗೆ ಎದ್ದು ನಮ್ಮ ಅಕ್ಕವ್ರ ಊರಿಂದ ಹೊರಟು ಹ್ಮ್ ಸಿಕ್ಕಾಪಟ್ಟೆ ಚಳಿ ಇದೆ ಗೈಸ್, ಫುಲ್ಲು ಹಿಮ ಬೀಳ್ತಾ ಇದೆ. ಇನ್ನೇನು ಇನ್ನೊಂದು ಅರ್ಧ ಗಂಟೆ ಮನೆ ಸೇರ್ತೀವಿ. ನೆನ್ನೆ ಏನಕ್ಕೆ ಹೋಗಿದ್ದು ಅಂದರೆ ನಾವು ಅಕ್ಕವ್ರ ಊರಿಗೆ ಹೋಗಿದ್ದು. ಯಾಕೆ ಹೋಗಿದ್ದು ಅಂದರೆ ನಮ್ಮ ಅತ್ತೆ ನಮ್ಮ ಅತ್ತೆ ಮಗಳೆಲ್ಲ ಬಂದಿದ್ರು, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಹಂಗೆ ನೈಟ್ ಅಲ್ಲೇ ಉಳ್ಕೊಂಡಿದ್ದು. ಎಲ್ಲ ನೈಟೆಲ್ಲ ಅಲ್ಲೇ ಉಳ್ಕೊಂಡಿದ್ದು. ಬೆಳಗ್ಗೆ ಎದ್ದು ನಮ್ಮ ಅತ್ತೆ ನಮ್ಮ ಅತ್ತೆ ಮಗಳು ಅವರು ತುಮಕೂರ್ಗೆ ಹೋಗ್ಬೇಕಾಯ್ತು, ನಾವು ಬೆಂಗ್ಳೂರಿಗೆ ಬರ್ಬೇಕಾಯ್ತು. ಅವ್ರು ಹಂಗೆ ಹೋದ್ರು, ನಾವು ಹಿಂಗೆ ಬಂದು. ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಬರ್ತೀನಿ.